ಹಾಯ್, ನಾನು ನವ್ಯ, gadinudi channel. ಈಗ ನಾವು ಕಿತ್ತೂರಿಂದ ಸಂಗೊಳ್ಳಿಗೆ ಹೋಗ್ತಾ ಇದ್ದೀವಿ. ಸಂಗೊಳ್ಳಿ ರಾಕ್ ಗಾರ್ಡನ್ ಮತ್ತು
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇತಿಹಾಸ ಸಾರುವ ರಾಕ್ ಗಾರ್ಡನ್, ಅದು ಶೌರ್ಯಭೂಮಿ ಅಂತ. ಕ್ರಾಂತಿವೀರ ರಾಯಣ್ಣನ ಹುಟ್ಟೂರು ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಗ್ರಾಮದ ಹೊರವಲಯದಲ್ಲಿ ಸುಮಾರು 10 ಎಕರೆ ವಿಶಾಲವಾದ ಪ್ರದೇಶದಲ್ಲಿ 15 ಕೋಟಿಗೂ ಹೆಚ್ಚು ಖರ್ಚು ಮಾಡಿ ಸರ್ಕಾರದವರು ಶೌರ್ಯಭೂಮಿ ಅಂತ ಪ್ರಿಪೇರ್ ಮಾಡಿದ್ದಾರೆ. 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಕ್ ಗಾರ್ಡನ್ ಅಂತಲೂ ಇದಕ್ಕೆ ಫೇಮಸ್. ನೋಡಿ, ಇದಕ್ಕೆ ಈ ಹೊರಗಡೆಯಿಂದ ಕೋಟೆ ಥರನೇ ಮಾಡಿದ್ದಾರೆ, ಎಲ್ಲವನ್ನೂ ಕೋಟೆ. ನಿಮ್ಗೆ ನೋಡೋಕ್ಕೆ ಅದ್ಭುತ ಅದೊಂಥರ. ಮತ್ತೆ ಇತಿಹಾಸವನ್ನು ಮರಳಿ ತೋರಿಸುವ ಕೆಲಸ ಇದೆಯಲ್ಲ, ಇದನ್ನು ತುಂಬ ನೈಪುಣ್ಯತೆಯಿಂದ ಮತ್ತು ತುಂಬ ಕಾಳಜಿಪೂರ್ವಕವಾಗಿ ಮಾಡಿದ್ದಾರೆ. ನಮ್ಮ ಗತಿಸಿ ಹೋಗ್ತಕ್ಕಂಥ ಇತಿಹಾಸವನ್ನು ಮರಳಿ ನೋಡಲು ಇದೊಂದು ಅವಕಾಶ, ಸುವರ್ಣ ಅವಕಾಶ. ನಾವು ನಮ್ಮ ಕುಟುಂಬ ಎಲ್ಲ ಹೋಗಿದ್ವಿ. ಇದು ನೋಡಿ ಎಂಟ್ರೆನ್ಸ್, ಕೋಟೆ ಬಾಗಿಲದ ಎಂಟ್ರೆನ್ಸ್. ಇಲ್ಲಿ ಈ ಸಂಗೊಳ್ಳಿ ರಾಯಣ್ಣ ಏನು ರಾಕ್ ಗಾರ್ಡನ್ ಇದೆ, ಶೌರ್ಯಭೂಮಿ ಅಂತಾರೆ ರಾಕ್ ಗಾರ್ಡನ್. ಇದು ಬೈಲೊಂಗಲ್ಗೂ ಹತ್ತಿರ ಮತ್ತು ಕಿತ್ತೂರಿಗೂ ಹತ್ತಿರ. ಕಿತ್ತೂರಿನಿಂದ ಒಂದು 8-10 ಕಿಲೋಮೀಟ್ರ್ ಅಷ್ಟೆ ಒಳಗಡೆ. ತುಂಬ ವಿಶಾಲವಾದ ಪ್ರದೇಶದಲ್ಲಿ ತುಂಬ ನೋಡೋಕ್ಕೆ ಅಂದವಾಗಿ ಚಂದವಾಗಿ ಮಾಡಿದ್ದಾರೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಇತಿಹಾಸವನ್ನು, ಹಿಂದೆ ಗೆರಿಲ್ಲಾ ಯುದ್ಧವನ್ನು ಸಾರಿದಂಥ ಬ್ರಿಟಿಷರ ವಿರುದ್ಧ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಇತಿಹಾಸ ಇದೆಯಲ್ಲ, ಅದು ತುಂಬ ಕೇಳೋಕ್ಕೆ ಒಂದು ಅದ್ಭುತ. ಅದನ್ನು ಎಲ್ಲವನ್ನೂ ಕೂಡ ಮೂರ್ತಿಗಳಲ್ಲಿ ಕೆತ್ತಿ ಇಟ್ಟಿದ್ದಾರೆ. ಇದು ಆರಂಭ ನೋಡಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಅವರೆಲ್ಲ ಮಾರ್ಕ್ ಮಾಡಿದ್ದಾರೆ, ಇಲ್ಲಿ ಹೋಗಬೇಕು, ಹೀಗೆ ಹೋಗಬೇಕು, ಆರಂಭ ಹೀಗೆ ಅಂತ. ಇಲ್ಲಿ ನೋಡಿ ಆರಂಭ ಆಯ್ತು ಈಗ. ಇದು ಅರಮನೆ, ಸೂರಪ್ಪ ದೇಸಾಯಿ ಅವರ ಅರಮನೆ. ಆರಂಭದಲ್ಲಿನೇ ಎಲ್ಲವನ್ನು ತೋರಿಸಿ ನಿಮಗೆ ಅರಮನೆ ವ್ಯೂಸಿಂಗ್ ಇರುತ್ತೆ, ಮಾರ್ಕ್ಸ್ ಇರ್ತದೆ ಹೋಗೋಕ್ಕೆ, ಈ ಎಂಟ್ರಿ ಹೇಗೆ ಹೋಗಬೇಕು ಏನು ಎಂತ ಅಂತ. ಈ ಕೋಟೆ ಥರ ಶೇಪ್ ಔಟ್ ಮಾಡಿ ಎಲ್ಲವನ್ನೂ ಕಟ್ಟಡದಲ್ಲಿ ಅಂದರೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅದನ್ನು. ಈ ಬಾಗಿಲುಗಳು, ಕಿಟಕಿಗಳು, ಆಮೇಲೆ ವರಾಂಡಗಳು ಹೇಗಿತ್ತು ಇತಿಹಾಸದಲ್ಲಿ, ಇತಿಹಾಸವನ್ನು ಹೇಗೆ ತೋರಿಸ್ಬೇಕು ಅಂತ ಇಂಚಿಂಚು ಕೂಡ ಒಳ್ಳೆ ಪ್ಲ್ಯಾನ್ ಮಾಡಿ, ಅವಾಗಿನ ಹಜಾರಿಗಳು ಹೇಗಿರ್ತಿತ್ತು ಹಾಗೇ ಅಲ್ಲ ಈ ಕೋಟೆಗಳ ಆರಂಭದಲ್ಲಿ. ಇದು ಈ ಕೋಟೆ ಒಳಗಡೆ ಹೋಗ್ತಾ ಇದ್ದೀವಿ ಈಗ. ಕೋಟೆ ಇರ ದರ್ಬಾರ್ಗಳು ನಡೀತದಲ್ಲ, ಕೋಟೆ ರಾಜ ದರ್ಬಾರ್ಗಳು ಕೋಟೆ ಒಳಗಡೆ. ಈ ಚೆನ್ನಮ್ಮನ ಕೋಟೆ ದರ್ಬಾರ್ ಇದು ನೋಡಿ, ಸೂರಪ್ಪ ದೇಸಾಯಿ ಅವರ ಕೋಟೆ ದರ್ಬಾರ್ನಲ್ಲಿ ಇರ್ತಾರೆ ಮಂತ್ರಿಗಳು ಕೂತಿರೋದು, ಅವರು ಸೈನಿಕರು. ಆಮೇಲೆ ಇಲ್ಲಿ ನಿಮಗೆ ಹೇಗೆ ಏನು ಎಂತ ಅಂತೆಲ್ಲ ಅಲ್ಲಿ, ಅಂದರೆ ಇದು ನಾವು ತೋರಿಸೋದು ನೆಪಕ್ಕೆ ಮಾತ್ರ. ನೀವು ಅಲ್ಲಿ ಹೋಗಿ ನೋಡಿದರೆ ಅದನ್ನು, ಅದರಲ್ಲಿರ್ತಕ್ಕಂಥ ಗಾಂಭೀರ್ಯತೆ ಮತ್ತು ಅದರ ಇತಿಹಾಸ ನಾವು ನೋಡಬೇಕು, ನಮ್ಮ ಮಕ್ಕಳಿಗೂ ತೋರಿಸ್ಬೇಕು. ಇದು ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಸ್ಥವಾದ ಮತ್ತು ಒಂದು ಯಾವುದೇ ವಿದ್ಯಾರ್ಥಿ ಇಲ್ಲಿ ಹೋಗಿ ಬಂದ ಮೇಲೆ ಸಂಗೊಳ್ಳಿ ರಾಯಣ್ಣನಿಗೆ ಏನು, ಸಂಗೊಳ್ಳಿ ರಾಯಣ್ಣನ ಇತಿಹಾಸ ಇದೆ ಇಂಚಿಂಚೂ ಗೊತ್ತಾಗ್ತಕ್ಕಂಥ ಒಂದು ತುಂಬ ಸುಲಭವಾಗಿ, ಸರಳವಾಗಿ ಮತ್ತು ಅರ್ಥ ನೋಡಿ, ಒಂದು ಚಿತ್ರ 1000 ಪದ ತೋರಿಸುತ್ತೆ ಅನ್ನೋದಕ್ಕೆ ಈ ಚಿತ್ರಗಳನ್ನ ನೋಡಿದರೆ ನಿಮಗೆ ಏನೆಲ್ಲ ಗೊತ್ತಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ. ನಾವು ಅಲ್ಲಿಂದ ಕೋಟೆಯಿಂದ ಹೊರಗೆ ಬಂದು ಇಲ್ಲಿ ಇದನ್ನು ಯಾವಾಗ ಇದನ್ನು ಶಂಕುಸ್ಥಾಪನೆ ಮಾಡಿದರು, ಸ್ಥಾಪನೆ ಮಾಡಿದರು, ಸರ್ಕಾರಗಳು ಎಲ್ಲವೂ ಅವ್ರು ಮಾಡಿದ್ದಾರೆ. ತುಂಬ ಅನುಕೂಲವಾಗಿ ಎಲ್ಲರಿಗೂ ತಿಳಿಸ್ತಕ್ಕಂಥ ಕೆಲಸಗಳನ್ನು ಮಾಡಿದ್ದಾರೆ. ನೋಡಿ, ಆಗಿನ ಕಾಲದಲ್ಲಿರ್ತಕ್ಕಂಥ ಈ ಚಕ್ಕಡಿ ಬಂಡಿ, ಕಾರ್ಟ್, ಬಲಕ್ ಕಾರ್ಟ್, ನೀವು ಈ ಕುರಿ ಕಾಯೋದು, ಈ ರೈತರ ಕುಟುಂಬಗಳು, ಒಂದು ಹಳ್ಳಿಯ ಜೀವನವನ್ನು ತುಂಬ ಸೃಷ್ಟಿಯ ನಿಯಮದಂತೆ ಹೇಗಿರುತ್ತೋ ಎಲ್ಲವೂ ತುಂಬ ನೈಜವಾಗಿ ಸೃಷ್ಟಿಸಿದ್ದಾರೆ. ಆ ಕಲಾಕಾರರಿಗೆ ಒಂದು ಸಲ್ಯೂಟ್. ಈ ವ್ಯವಸ್ಥೆಯಲ್ಲಿ ಇದನ್ನು ಸಮಯ ಮಾಡಿಕೊಂಡು ಸುಮಾರು ಒಂದು 2 ಅವರ್ಸ್ ಬೇಕಾಗುತ್ತೆ. ಹತ್ತತ್ರ 15-16 ಎಕರೆ ಇರೋದರಿಂದ ನಿಮಗೆ ಕನಿಷ್ಠ ಒಂದು 10 ಎಕರೆ ಮೇಲುಗಡೆ ಇದೆ ಇದು. ಈ ವಸ್ತು ಸಂಗ್ರಹಾಲಯದ ಇದೇನಿದೆ ಪ್ರೇಕ್ಷಣೀಯ ಸ್ಥಳ 10 ಎಕರೆ. ಆ 10 ಎಕರೆಯನ್ನು ನೋಡೋಕೆ ಕೂಡ ನಿಮಗೆ ಎರಡು ಕಣ್ಣುಗಳು ಸಾಲದು, ಸಮಯ ಸಾಲದು. ಅರ್ಜೆಂಟ್ ಅರ್ಜೆಂಟ್ ಹೋಗೋದು ಒಳ್ಳೆಯದಲ್ಲ. ನೋಡಿ, ಕೋಳಿ, ಹುಂಜ, ಮೊಟ್ಟೆ ಎಲ್ಲವನ್ನೂ ಸೃಷ್ಟಿಸಿದ್ದಾರೆ. ಹೆಂಗೆ ಯಾವ ಥರ ಇರುತ್ತೋ ಅಲ್ಲಿ ಆವಾಗಿನ ಜನಜೀವನ ಹೇಗಿತ್ತು, ರೈತರ ಕುಟುಂಬಗಳು ಹೇಗಿದ್ವು, ಅದನ್ನು ತುಂಬ ಮನಮುಟ್ಟುವಂತೆ, ಎಲ್ಲರಿಗೂ ಮನಸ್ಸಿಗೆ ಮುಟ್ಟುವಂತಹ ಒಂದು ಕಲಾಕೃತಿ ಮತ್ತು ಬಳಸಿರೋ ಬಣ್ಣಗಳಾಗ್ಬೋದು, ಆಕೃತಿಗಳಾಗಿರ್ಬೋದು, ಮಕ್ಕಳು, ಚಿಕ್ಕ ಮಕ್ಕಳು. ಇದು ರೋಗಣ್ಣವ್ರ ಮನೆ ಅಂತ ಆ ಸಂಗೊಳ್ಳಿ ರಾಯಣ್ಣನ ಕಾಲದಲ್ಲಿರ್ತಕ್ಕಂಥ ರೋಗಣ್ಣವರು, ಅಂದರೆ ಆ ರೋಗಣ್ಣ, ಈ ಶೆಟ್ಟಿ ಅವ್ರ ಜೊತೆಗೆ ಅವ್ರ ಜೊತೆ ಸಂಗಾತಿಗಳಿದ್ದರು, ಅವ್ರದ್ದೆಲ್ಲರದು ಮನೆಗಳನ್ನ ಇದು. ಹುಲಿಯೊಂದಿಗೆ ಹೋರಾಡುತ್ತಿರುವ ಭರಮಪ್ಪ, ಸಂಗೊಳ್ಳಿ ರಾಯಣ್ಣನ ಬಂಟ, ಅವನ ಜೊತೆಗಿರ್ತಕ್ಕಂಥವ್ರೆಲ್ಲ ಆವಾಗಿನ ಕಾಲದಲ್ಲಿ ಅದನ್ನು ಮರುಸೃಷ್ಟಿ ಮಾಡಿದ್ದಾರೆ. ಮರುಸೃಷ್ಟಿ ಮಾಡಿ ಅದನ್ನು ಎಲ್ಲರಿಗೂ ತೋರಿಸುವಂಥ ಕೆಲಸ ಇದೆಯಲ್ಲ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇದು ನೋಡ್ರಿ, ರಾಜರು ಅಂದರೆ ದೊರೆ ಅವರು ಈ ಹುಲಿ ಹೊಡೆದಿದ್ದಕ್ಕೆ ಗೌರವವನ್ನು ಶಬಾಷ್ಗಿರಿ ಕೊಡ್ತಾರೆ, ಅವ್ರಿಗೆ ಬಹುಮಾನ ಕೊಟ್ಟು ಗೌರವಿಸ್ತಾರೆ. ಆ ಚಿತ್ರಣ ಎಲ್ಲ ಹಳ್ಳಿ ಜನ ಸೇರಿದ್ದು, ನೋಡಿರೋದು, ನಿಂತು ನೋಡ್ತಾ ಇರೋದು, ರಾಜಪಟಾಲಂ ಕರ್ಕೊಂಬಂದಿರೋದು, ಅದೊಂಥರ ಈ ಇತಿಹಾಸವನ್ನು ಮರಳಿ ಮರಳಿ ತೋರಿಸುವಂಥದ್ದು ಅಂತ. ಹಾಗೆ ಇದು ನೋಡೋಕ್ಕೆ ತುಂಬ ಖುಷಿ ಅನ್ಸತ್ತೆ ರೀ. ಅಲ್ಲಿ ಎಲ್ಲವೂ ಕೂಡ ಒಂದು ಈ ಶೌರ್ಯಭೂಮಿ ಒಳಗಡೆ ಹೋದರೆ ಒಂದು ಊರೊಳಗೆ ಹೋದಂಗಿರುತ್ತೆ.
ಆ 2 ಅವರ್ 3 ಅವರ್ ನಮಗೆ ನಾವು ಯಾವುದೋ ಒಂದು ಊರಲ್ಲಿ ಓಡಾಡ್ತಾ ಇದ್ದೀವೇನೋ ಅಂತಲೇ ಅನಿಸುತ್ತೆ. ಹಾಗಿರುವಾಗ ನನ್ನ ರಾಯಣ್ಣನಿಗೆ ಅವ್ರ ನಾಮಕರಣ ಮಾಡೋದು, ರಾಯಣ್ಣ ಅಂತ ತೊಟ್ಲು ಹಾಕೋ ಕಾರ್ಯಕ್ರಮ, ತೊಟ್ಲು. ಈಗೆಲ್ಲ ರಾಯಣ್ಣ ಬಾಲ್ಯದಲ್ಲಿ ತನ್ನ ಸ್ನೇಹಿತರೊಂದಿಗೆ, ಬಾಲ್ಯದ ಗೆಳೆಯರೊಂದಿಗೆ ಆಟ ಪಾಠ ಮಾಡ್ತಿರೋದು, ಕುಸ್ತಿ, ಗರಡಿ ಮನೆಗಳು. ಅವಾಗೆಲ್ಲ ಹಳ್ಳಿಗಳಲ್ಲಿ ಈ ಗರಡಿ ಮನೆಗಳಂತಿರ್ತೀವಿ, ಚಿಕ್ಕ ಪುಟ್ಟದ್ದು ಚಿಕ್ಕ ಚಿಕ್ಕ ಬಾಗಿಲಿರ್ತಕ್ಕಂಥ ನಾವು ಹೋಗಿದ್ದೀವಿ, ನೋಡಿದ್ದೀವಿ. ಆ ಗರಡಿ ಮನೆಗಳು, ಈ ಕಲ್ಲುಗಳನ್ನ ಗುಂಡುಗಳನ್ನ ಎತ್ತೋದು, ಪ್ರಾಕ್ಟೀಸ್ ಮಾಡಿಸೋದು. ಇದು ನೋಡಿ ಗರಡಿ ಮನೆ ಒಳಗಡೆ ಇಂಟೀರಿಯರ್ ಆಫ್ ಗರಡಿ ಮನೆ, ಈ ಕುಸ್ತಿ ಆಡುವಂಥದ್ದು ನಮ್ಮ ಹಳ್ಳಿಗಳ ಗ್ರಾಮೀಣ ಭಾಗದ ತುಂಬ ಅದ್ಭುತವಾದ ಕ್ರೀಡೆ. ಅಲ್ಲಿ ಜೈ ಬಜರಂಗಬಲಿ ಹನುಮಾನನ ಪೂಜೆ ಮಾಡಿ ಗರಡಿ ಮಾಡ್ತಕ್ಕಂಥದ್ದು, ಅದು ಎಸ್ಪೆಷಲಿ ಬೆಳಗಾವಿ ಜಿಲ್ಲೆಯಲ್ಲಿ ತುಂಬ ಫೇಮಸ್ ಇರ್ತಕ್ಕಂಥದ್ದು. ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ಕುಸ್ತಿ ಆಡಿದಂಥ ಪಟುಗಳು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇದ್ದಾರೆ. ಅದಕ್ಕೊಂದು ಪ್ರಖ್ಯಾತಿಯೂ ಇದೆ ಬೆಳಗಾವಿ ಜಿಲ್ಲೆಯಲ್ಲಿ. ಹಾಗೆ ಮುಂದೆ ಈ ಬಾಲ್ಯದ ಜೀವನ, ಸಂಗೊಳ್ಳಿ ರಾಯಣ್ಣವರ ಬಾಲ್ಯದ ಜೀವನವನ್ನು ಅಲ್ಲಿ ಸೃಜಿಸಿದ್ದಾರೆ. ಎಲ್ಲರಿಗೂ ತೋರ್ಸೋಕ್ಕೆ ಹೇಗಿರುತ್ತೆ, ಏನು ಎಂತ ಅಂತ. ಆಮೇಲೆ ಆಯಾ ಇದ್ರ ಹತ್ರ, ಚಿತ್ರಣಗಳ ಹತ್ರ ಅಲ್ಲಲ್ಲೇ ಬರವಣಿಗೆಗಳನ್ನ ಮಾಡಿ ಡಿಸ್ಪ್ಲೇ ಬೋರ್ಡ್ಗಳನ್ನು ನಿಮಗೆ ಏನು ಅಂತ ತಿಳ್ಕೊಳ್ಳೋಕ್ಕೆ ಅವಕಾಶ ಇರ್ತಕ್ಕಂಥ ಒಂದು ನಿಮಿಷ ಸಮಯ ಕೊಟ್ಟು ಅದನ್ನು ಓದಿಕೊಂಡು ಬಂದರೆ ನಿಮ್ಗೆ ಅಲ್ಲಿ ಇದು ನೋಡಿ, ಕುಸ್ತಿಪಟು ಅಲ್ಲಿ ಕುಸ್ತಿ ಆಟ ಊರು ಜನ ಎಲ್ಲ ನಿಂತು ನೋಡುವಂಥದ್ದು, ಅದೊಂದು ಬಯಲು ಕುಸ್ತಿ ಆಟ ಇದು. ಗೆಲ್ಲೋದು, ಸೋಲೋದು, ಆಮೇಲೆ ಸ್ಪರ್ಧೆಗಳಿರ್ತಿದ್ವು ಅಲ್ಲೆಲ್ಲ. ಆವಾಗವಾಗ ನೋಡಿಕೊಂಡು ಎಲ್ಲವೂ ತುಂಬ ಕಲರ್ಫುಲ್ಲಾಗಿ, ಅಂದರೆ ಇಡೀ ಹಳ್ಳಿ ಜನಗಳಲ್ಲಿ ಒಂದು ಕಡೆ ಸೇರಿದಾಗ ಬೇರೆ ಬೇರೆ ರೀತಿ ಟೋಪಿ, ಪೇಟ, ಲುಂಗಿ, ಬಟ್ಟೆ, ಬರೆ, ಇದು ಏನೇನೋ ಇವು ಎಲ್ಲವನ್ನೂ ಕೂಡ ಸಿದ್ಧಗೊಳಿಸಿದ್ದಾರೆ. ನೋಡೋಕ್ಕೆ ತುಂಬ ಆನಂದಮಯವಾಗಿರುತ್ತೆ. ಮತ್ತು ಈ ಇತಿಹಾಸಗಳನ್ನು ನಾವು ನೋಡಬೇಕಾದದ್ದು. ಇದು ಸಂಗೊಳ್ಳಿ ಅರಮನೆ, ಸಂಗೊಳ್ಳಿಯ ಆವಾಗ ಅರಮನೆ ಮಾಡಿರ್ತಕ್ಕಂಥ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಪೈಲ್ವಾನ್ ಅಂತ ಆವಾಗ ಅಲ್ಲಿ ಅವ್ರಿಗೆ ಪ್ರಶಸ್ತಿ ಕೊಟ್ಟು ಗೌರವಿಸಿ ಸಂಭ್ರಮಿಸುವ ಸಂದರ್ಭ ಅದು ಕೋಟೆ ಒಳಗಡೆ. ಇಲ್ಲಿ ಚೆನ್ನಮ್ಮ ಸಂಗೊಳ್ಳಿ ಕೋಟೆ ಒಳಗಡೆ ಚೆನ್ನಮ್ಮ ಇದ್ದಾರೆ. ಚೆನ್ನಮ್ಮ ಇದು ರಾಜ ದರ್ಬಾರ್. ಈ ರಾಜ ದರ್ಬಾರದಲ್ಲಿ ಅವರಿಗೆ ಕರೆದು ಸನ್ಮಾನ ಮಾಡ್ತಾರೆ ಸಂಗೊಳ್ಳಿ ರಾಯಣ್ಣವರಿಗೆ. ಬಹುಶಃ ಕತ್ತಿ ಕೊಟ್ಟು ಮಾಡ್ತಕ್ಕಂಥದ್ದು. ಇಲ್ಲಿ ನೀವು ಇದನ್ನು ಆಮೇಲೆ ಇದಕ್ಕೆ ವ್ಯವಸ್ಥಿತವಾದಂಥ ಲೈಟಿಂಗ್ಸು, ದೀಪದ ಅಲಂಕಾರ ನೋಡೋಕ್ಕೆ ಅನುಕೂಲ ಆಗುವಂಥದ್ದು. ನೋಡಿ, ಕತ್ತಿ ಕೊಟ್ಟಿದ್ದಾರೆ, ಕತ್ತಿ ಕೊಟ್ಟು ಅವರಿಗೆ ಸನ್ಮಾನಿಸಿದ್ದಾರೆ. ಇದೆಲ್ಲವನ್ನು ಕೂಡ ಅವರ ಎಕ್ಸ್ಪ್ರೆಷನ್, ಹಾವ ಭಾವ, ಒಂದೊಂದು ಮೂರ್ತಿಗೂ ಒಂದೊಂದು ಕಲೆ ಇದೆ ರೀ. ಆ ಕಲಾಕಾರರನ್ನು ನಾವು ಮೆಚ್ಚಬೇಕಾದದ್ದೇ. ಇದು ಹಾವೇರಿ ಜಿಲ್ಲೆಯ ಗೊಟಗೋಡಿ ಶಿಲ್ಪಕಲಾ ಕುಟೀರದವರು ಇದನ್ನು ಮಾಡಿದ್ದಾರೆ. ನಮ್ಮ ಬೆಳಗಾವಿ ಜಿಲ್ಲೆಗೆ ಹತ್ತಿರದಲ್ಲಿರ್ತಕ್ಕಂಥ ಹಾವೇರಿ ಜಿಲ್ಲೆಯವರು ರಾಜರ್ಷ ಸೋಲಬಕ್ಕನವರ ನೇತೃತ್ವದ ಕಲಾವಿದರ ತಂಡ, ಸುಮಾರು ಕಲಾವಿದರು ಇದನ್ನು ಕೆಲಸ ಮಾಡಿದ್ದಾರೆ. ಅವರ ಎಲ್ಲ ಕಲಾವಿದರ ಆಶಯ ಆಶೋತ್ತರಗಳಿಗೆ ತುಂಬ ಜೀವ ಕೊಟ್ಟಿದ್ದಾರೆ. ಅಂದರೆ ಆ ಚಿತ್ರಣಕ್ಕೆ ನೀವು ನೋಡಿ, ಈ ಬಾಗಿಲು, ತೋರಣ, ಚೌಕಟ್ಟು, ಹೊಸ್ತಿಲು, ಏನು ನೀವು ಒಂದು ಒಂದಲ್ಲ ರೀ, ಎಲ್ಲವೂ ಕೂಡ ಅತ್ಯದ್ಭುತವಾಗಿ ಸೃಜಿಸಿದ್ದಾರೆ, ಅಂದರೆ ನಿರ್ಮಾಣ ಮಾಡಿದ್ದಾರೆ. ಅದನ್ನು ಮಾಡ್ತಕ್ಕಂಥ ನಿರ್ದೇಶನ ಮತ್ತು ತುಂಬ ಕಲಾತ್ಮಕವಾಗಿದೆ. ಎಲ್ಲೂ ನಿಮಗೆ ಲೋಪದೋಷಗಳು ಕಾಣಲ್ಲ. ಆಮೇಲೆ ಅಲ್ಲಿ ಹೋಗೋಕ್ಕೂ ಈ ಒಂದು ಖುಷಿ ಏನಂತಂದರೆ, ಇಡೀ ಈ 10 ಎಕರೆ ಜಾಗದಲ್ಲಿ ಒಳ್ಳೆ ಗಿಡ ಮರಗಳನ್ನ ಬೆಳೆಸಿದ್ದಾರೆ. ಅದು ನಿಮಗೆ ತಂಪು ಕೊಡುತ್ತೆ, ಮನಸ್ಸಿಗೆ ನೋಡೋಕ್ಕೆ ಇಂಪು ಕೊಡುತ್ತೆ. ಕಲೆಗಳ ಜೊತೆಗೆ ಈ ಹಸಿರನ್ನು ಬೆಳೆಸಿರೋದಿದೆಯಲ್ಲ, ಅದು ಕೂಡ ತುಂಬ ಖುಷಿ ಕೊಡ್ತಕ್ಕಂಥ ವಿಚಾರನೇ. ಇಲ್ಲಿ ನೋಡಿ, ಇದು ಯಾವುದು ಈ ದತ್ತು ಕಾರ್ಯಕ್ರಮ, ಬ್ರಿಟಿಷರು ದತ್ತು ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ವಿರೋಧ ಮಾಡ್ತಾರೆ. ಯಾರು? ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ. ಅದಕ್ಕೆ ಅವರಿಗೆ ನಿಮಗೆ ಇದು ದತ್ತು ತಗೊಳ್ಳೋದು ನಾವು ಇದನ್ನು ಒಪ್ಪಲ್ಲ ಅನ್ನುವಂಥ ಒಂದು ಇದಕ್ಕೆ ವಿರೋಧ ಮಾಡಿ ಅವ್ರನ್ನ ಬಾಯಿಗೆ ಬಂದಂತೆಲ್ಲ ಅದೇ ನಿಮಗೆ ಈ ಕಪ್ಪ ಕೊಡಬೇಕು ಕಪ್ಪ ಅಂತ ಏನು ಹೇಳ್ತಾರಲ್ಲ, ಆ ಇದರದ್ದು ಇದು ವ್ಯವಸ್ಥೆ. ಅಲ್ಲಿ ಮುಂದೆ ಹಾಗೆ ಮುಂದೆ ನೋಡ್ತಾ ಹೋದಾಗ ಹೋದಾಗ ನಿಮಗೆ ಎಲ್ಲವೂ ಗೊತ್ತಾಗುತ್ತೆ. ಆದ್ದರಿಂದ ತುಂಬ ಚೆನ್ನಾಗಿದೆ. ಕೋಟೆ ನಿರ್ಮಾಣ ಮತ್ತು ಅವರ ರಾಜರ ವೇಷಭೂಷಣ, ಅವರ ತೊಡೋ ಬಟ್ಟೆಗಳು, ಹಾಕೋ ಕಡಗಗಳು, ಒಂದೊಂದು ಒಂದೊಂದು ಕೂಡ ಒಂದೊಂದು ಥರ ಅನುಭವಸ್ಥ, ಅಂದರೆ ತುಂಬ ನೀವು ಅನುಭವಸ್ಥರು, ಎಕ್ಸ್ಪೀರಿಯನ್ಸ್ ಹ್ಯಾಂಡೆಡ್ ಇದನ್ನು ಮೇಡ್ ಮಾಡಿದ್ದಾರೆ. ತುಂಬ ತುಂಬ ನೋಡೋಕ್ಕೆ ನಿಮಗೆ ಒಂಥರ ಹಾರ್ಟ್ ಫೆಲ್, ಅಂದರೆ ನಿಮಗೆ ಹೃದಯ ತುಂಬಿ ಬರುತ್ತೆ. ಇದು ನೋಡಿ, 1824 ಅಕ್ಟೋಬರ್ 23ರಂದು ನಡೆದಂಥ ಆಂಗ್ಲೋ ಕಿತ್ತೂರು ಯುದ್ಧ. I think ಇದು ಇಲ್ಲಿ ಅದನ್ನು ಮರುಸೃಜಿಸಿದ್ದಾರೆ ಹೇಗಿದೆ ಅಂತ. ಅದನ್ನು ನೋಡೋಕ್ಕೆ ನಿಮಗೆ ಫಸ್ಟು ಮೊದಲ ಆಂಗ್ಲೋ ಕಿತ್ತೂರು ಯುದ್ಧ ಅನಿಸುತ್ತೆ ಇದು. ಎಲ್ಲ ಸೈನಿಕರು ಅವ್ರಿಗೆ ಇವ್ರಿಗೆ ಹೊಡೆದಿರೋದು, ಇವ್ರಿಗೆ ಅವ್ರು ಹೊಡೆದಿರೋದು, ಆ ಥರ ಎಲ್ಲವನ್ನೂ ಕೂಡ ತುಂಬ ವಿಶಾಲವಾದ ಆ ಪ್ರದೇಶದಲ್ಲಿ, ಅಂದರೆ ಯುದ್ಧ ಭೂಮಿ ಅಂತೀವಿ ನಾವು ಇದಕ್ಕೆ, ಯುದ್ಧ ಭೂಮಿನೇ ಸೃಷ್ಟಿ ಮಾಡಿದ್ದಾರೆ. ಕುದುರೆಗಳು, ನೀವು ಸೈನಿಕರು, ಈ ಹೋರಾಟ ಮಾಡುವಂಥವ್ರು, ಅಲ್ಲಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ಚೆನ್ನಮ್ಮ ಅವರು ಬಂಟರು, ಅವ್ರು ಬ್ರಿಟಿಷರು ತಂಡ ಬಂದಿರೋದು. ಒಂಥರ ನೀವು ಅಲ್ಲಿ ಈ ರಕ್ತಸಿಕ್ತ ವಾತಾವರಣವನ್ನು ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ಒಂದು ಚಾಲೆಂಜಿಂಗ್ ಜಾಬೇ. ತುಂಬ ಸ್ಪರ್ಧಾತ್ಮಕ, ಅಂದರೆ ನೀವು ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ಅವರು ಎಲ್ಲ ಸೃಷ್ಟಿ ಮಾಡಿ ತಮಗೆಲ್ಲ ನೋಡೋಕ್ಕೆ, ಅಂದರೆ ಬಂದವರಿಗೆ ಮಕ್ಕಳಿಗೆ ನೋಡಿ ಇದನ್ನು ಅದ್ರ ಹತ್ರಕ್ಕೆ ಹೋಗಬೇಕಲ್ಲ ನಾವು, ಹೀಗಿತ್ತು, ಹೀಗಿದ್ದಿದ್ದನ್ನು ಹೀಗೆ ತೋರಿಸಿದ್ದಾರೆ ಅಂತ ಯಾವುದೋ ಯುದ್ಧ ಭೂಮಿನೇ ಸೃಷ್ಟಿ ಮಾಡಿದಂಗೆ <laughs> ಮಾಡಿಬಿಟ್ಟಿದ್ದಾರೆ. ತುಂಬ ವಿಶಾಲವಾದ ಜಾಗ, ನೋಡೋಕ್ಕೆ ಅಂದವಾಗಿದೆ. ಆಮೇಲೆ ನಿಮಗೆ ದಾರಿನೂ ಕೂಡ ಸೃಷ್ಟಿ ಮಾಡಿದ್ದಾರೆ ಓಡಾಡೋದಕ್ಕೆ, ನೋಡೋದಕ್ಕೆ. ಈಗ ಯುದ್ಧದಲ್ಲಿ ಗೆದ್ದ ಮೇಲೆ ಅವ್ರಿಗೆ ಇದನ್ನು ಮಾಡ್ತಕ್ಕಂಥದ್ದು ಏನು, ಯುದ್ಧ ಗೆದ್ದ ಮೇಲೆ ನೀವು ಸಂಭ್ರಮಿಸೋ ಸಂದರ್ಭ ಇದು. ಎಲ್ಲ ಊರು ಊರು ಕೇರಿ ಒಳಗಡೆ ಎಲ್ಲ ಸಂಭ್ರಮ ಮಾಡ್ತಕ್ಕಂಥದ್ದು. ಇದೆಲ್ಲ ಆದಮೇಲೆ ಮತ್ತೆ ಈಗ ಈ ಮೊದಲನೇ ಯುದ್ಧ ಸಂಭ್ರಮ ಎಲ್ಲ ಆದಮೇಲೆ ಎರಡನೇ ಕಿತ್ತೂರು ಯುದ್ಧ ಆಗುತ್ತೆ. ಆಂಗ್ಲೋ ಕಿತ್ತೂರು ಯುದ್ಧ ಎರಡನೇ ಯುದ್ಧದಲ್ಲಿ ಕಿತ್ತೂರು ಈ ಸೈನಿಕರು ಇವರಿಗೆಲ್ಲ ಯುದ್ಧ ನಡೆದು ಈ ಯುದ್ಧದಲ್ಲಿ ಸಂಗೊಳ್ಳಿ ರಾಯಣ್ಣನ ಸೆರೆ ಮಾಡ್ತಾರೆ. ಬಹುಶಃ ಎರಡನೇ ಯುದ್ಧದಲ್ಲಿ ಸಂಗೊಳ್ಳಿ ರಾಯಣ್ಣ ಸೆರೆಮನೆ ಕರ್ಕೊಂಡು ಹೋಗಿ ಅವನ್ನ ಧಾರವಾಡದಲ್ಲೆಲ್ಲೋ ಇಟ್ಟಂಗೆ ಇಡುತ್ತೆ ಅದು, ಧಾರವಾಡ ಜೈಲಲ್ಲಿ. ಮುಂದೆ ಇದೆ. ತುಂಬ ಅದ್ಭುತವಾಗಿ ಎಲ್ಲ ಸೈನಿಕರನ್ನ ಮತ್ತು ಯುದ್ಧ ಮಾಡುವಂಥವ್ರನ್ನ ಸೃಷ್ಟಿ ಮಾಡಿದ್ದಾರೆ. ಇಲ್ಲಿ ನೋಡಿ, ನಿಮಗೆ ಈ ಒಂದೊಂದು ಕುದುರೆ, ಅವರ ಬ್ರಿಟಿಷರ ಟೋಪಿಗಳು, ಅವ್ರ ಬಂದೂಕು, ಅದನ್ನು ಗುಂಡು ಹೊಡೆಯೋದು, ಎಕ್ಸ್ಪ್ರೆಷನ್ನು ಎಲ್ಲ ಹೇಗಿದೆ ನೋಡ್ರಿ, ಹೆಂಗೆ ಸೃಷ್ಟಿ ಮಾಡಿದ್ದಾರೆ ಅಂದರೆ. ಇಲ್ಲಿ ನೋಡಿ, ಆಂಗ್ಲೋ ಕಿತ್ತೂರು ಎರಡನೇ ಯುದ್ಧ ಇದು, ಸೆಕೆಂಡ್ ವಾರ್ ಅಂತ. ಇದಾದಮೇಲೆ ಇಲ್ಲಿ ಮೋಸದಿಂದ, ಅಂದರೆ ಚೆನ್ನಮ್ಮನ ಸಂಬಂಧಿಕರ ಮೋಸದಿಂದನೇ ಅವ್ರನ್ನ ಬಂಧಿಸುವಂಥದ್ದು. ಅವರು ಈ ಕಳ್ಳದಾರಿಯಿಂದ, ಅಂದರೆ ಇನ್ನೊಂದು ಹಡಗು ತಂದ ದಾರಿಯಿಂದ ಹೊರಗೆ ಹೋಗಬೇಕಾದ್ರೆ ಚೆನ್ನಮ್ಮನ ಮತ್ತು ಇವ್ರನ್ನ ರಾಣಿ ಚೆನ್ನಮ್ಮನ ಬಂಧನ ಮಾಡ್ತಾರೆ. ಈ ಬ್ರಿಟಿಷರು ಬಂದು ಇಲ್ಲಿ ಹಿಂದ್ಗಡೆಯಿಂದ ಅವರಿಗೆ ಸಂಗೊಳ್ಳಿ ರಾಯಣ್ಣನ ಬಂಧನ, ಇಲ್ಲಿಂದ ಅವ್ರನ್ನ ಧಾರವಾಡ ಜೈಲಿಗೆ ಕರ್ಕೊಂಡು ಹೋಗುವಂಥದ್ದು. ಈ ಜೈಲುಗಳ ನಿರ್ಮಾಣ, ಜೈಲು ಕಂಬಿಗಳು, ಆಮೇಲೆ ಜೈಲಿನ ಕಟ್ಟಡಗಳು, ಆ ಜೈಲಿನ ಶೈಲಿ ಥರನೇ ಎಲ್ಲವನ್ನೂ ಮಾಡಿದ್ದಾರೆ. ಇದು ಧಾರವಾಡ ಜೈಲು ಅಂತ ಆವಾಗಿನ ಕಾಲದ್ದು.
No energy.
ತುಂಬ ತುಂಬ ನೈಜವಾಗಿ, ಅಂದರೆ ನಿಮಗೆ ನೋಡೋಕ್ಕೆ ನೋಡ್ತಿದ್ದಂಗೆ ಹತ್ತಿರ ಅನಿಸುತ್ತೆ, ಓ ಇದೆಲ್ಲ ಹೀಗಿತ್ತ ಹೀಗೇನಾ ಅನ್ನುವಂಥ ಒಂದು. ಜೈಲಿನಿಂದ ರಾಯಣ್ಣನ ಬಿಡುಗಡೆ ಮಾಡ್ತಾರೆ. ಅಲ್ಲಿಂದ ಬರ್ತಾನೆ ಹೊರಗಡೆ ಬಂದು ಮತ್ತೆ ರಾಯಣ್ಣ ಅವನ ಸಹಪಾಠಿಗಳನ್ನ ಅಂದರೆ ಗೆಳೆಯರನ್ನೆಲ್ಲ ಕೂಡಿ ಜೊತೆಗೂಡಿಸಿ ಬಂದು ಕೋಟೆ ನೋಡ್ತಾನೆ, ಹೆಂಗಾಗಿದೆ ಕೋಟೆ, ಅವ್ರದ್ದು ಕೋಟೆ ಎಲ್ಲ ಹಾಳು ಬೀಳ್ತಾ ಇದೆ ಅಂತ. ಆವಾಗ ಅವನು ಮತ್ತೆ ಆ ಬ್ರಿಟಿಷರ ವಿರುದ್ಧ ಹೋರಾಡೋಕ್ಕೆ ಸಜ್ಜಾಗಬೇಕಲ್ಲ, ಅದಕ್ಕೆಲ್ಲ ರೆಡಿ ಆಗ್ತಾ ಇರ್ತಾರೆ. ಇದು ಈ ಜಾಗ ಕಿತ್ತೂರು ಚೆನ್ನಮ್ಮನ ಬ್ರಿಟಿಷರು ಬಂಧನದಲ್ಲಿಟ್ಟಿರ್ತಕ್ಕಂಥ ಜಾಗ. ಈ ಬೈಲಹೊಂಗಲ್ ಇದರಲ್ಲೆಲ್ಲ ಒಂದು ಅವಳನ್ನ ಚೆನ್ನಮ್ಮನ ಬಂದಿಯಾಗಿಟ್ಟಿರ್ತಕ್ಕಂಥದ್ದು. ಅವ್ರಿಗೆ ಯಾವಾಗಲೂ ಕೂಡ ಹೇಗಿತ್ತು ಒಳಗಡೆ ಬಂದಿಯಾಗಿ ಅವ್ರನ್ನ ಹೇಗಿಟ್ಟಿದ್ರು ಅಂತ. ಇಲ್ಲಿ ಈ ಜಾಗಕ್ಕೆ ಅವರು ಏನೋ ಗೃಹ ಬಂಧನದಲ್ಲಿರುವಾಗ ಚೆನ್ನಮ್ಮಾಜಿ ಅವ್ರನ್ನ ಭೇಟಿಯಾಗಲಿಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಒಬ್ಬರು ಜಂಗಮರ ಸ್ವಾಮೀಜಿ ವೇಷದಲ್ಲಿ ಬಂದು ಅವ್ರನ್ನ ಭೇಟಿ ಮಾಡಿ ಹೋಗ್ತಾರೆ. ಇದೆಲ್ಲ ಅವತ್ತು ಜೈಲಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆಗಳು. ಅಂದರೆ ರಾಜರಲ್ವ, ಮಹಾರಾಜರು, ರಾಜ ಕಿತ್ತೂರು ಚೆನ್ನಮ್ಮ ಮಹಾರಾಣಿ ಅಲ್ವಾ, ಅದಕ್ಕೆ ಅವ್ರಿಗೆ ವ್ಯವಸ್ಥೆಗಳು ಹೇಗೆ, ಅವರ ಅಲ್ಲಿ ಕೂಡ ಅವ್ರಿಗೆ ಸಹಾಯಕರಿದ್ದರು. ಇದನ್ನು ಅವ್ರನ್ನ ಯಾವ ರೀತಿ ಅಲ್ಲಿ ಇಟ್ಕೊಂಡಿದ್ರು ಅಂತ ತೋರಿಸೋದಂಥ ನೈಜ ಘಟನೆಗಳು. ಇಲ್ಲಿ ಸ್ವಾಮೀಜಿ ವೇಷದಲ್ಲಿ ಬಂದು ಚೆನ್ನಮ್ಮನ ರಾಯಣ್ಣವರು ಭೇಟಿಯಾಗಿ ಹೋಗ್ತಾರೆ. ಅವರು ಅಲ್ಲಿ ಹೇಗೆ ಏನು ಅಂತ ಎಲ್ಲ ತಿಳ್ಕೊಂಡು ನೋಡಿ ಈ ಈ ಇದನ್ನು ಕೂಡ ಹೇಗೆ ಸೃಷ್ಟಿ ಮಾಡಿದ್ದಾರೆ, ತುಂಬ ಮನಮುಟ್ಟುವಂಥ ದೃಶ್ಯ ಇವೆಲ್ಲ. ನಾವು ಈ ವಿಡಿಯೋದಲ್ಲಿಗಿಂತನೂ ಅಲ್ಲಿ ನೋಡಿದರೆ ನಿಮಗೆ ಇನ್ನೂ ಅದು ಮನಕಲುಕುತ್ತೆ, ಆ ಥರ ಸೃಷ್ಟಿ ಮಾಡಿದ್ದಾರೆ. ಚೆನ್ನಮ್ಮಜಿದಾಗಿರ್ಬೋದು, ಸಂಗೊಳ್ಳಿ ರಾಯಣ್ಣದಾಗಿರ್ಬೋದು.
ಅಲ್ಲಿ ಇದು ಗುಹೆಗಳನ್ನು ಮಾಡಿರ್ತಾರೆ ಇವರು. ಹೇಗೆ ಅಂದರೆ ಹೋರಾಟಕ್ಕೆ ಸಿದ್ಧತೆ ಮಾಡ್ಕೋಬೇಕಲ್ಲ, ಇನ್ನು ಮುಂದಿನ ಈ ಸಂಗೊಳ್ಳಿ ರಾಯಣ್ಣ ಬಂದು ಬ್ರಿಟಿಷರನ್ನ ಓಡಿಸೋಕ್ಕೆ ಏನೇನು ಮಾಡಬೇಕು, ಹೇಗೆ ಪ್ಲ್ಯಾನ್ಗಳನ್ನೆಲ್ಲ ಮಾಡಿಕೊಂಡು ಯುದ್ಧ ಸಾಮಗ್ರಿಗಳನ್ನ ಸಿದ್ಧ ಮಾಡಲಿಕ್ಕೆ ಅವರಿಗೆ ಕತ್ತಿ, ಕುರಾನಿ, ಬಂದೂಕು ಇದೆಲ್ಲವನ್ನ ತಯಾರು ಮಾಡಲಿಕ್ಕೆ ಗುಹೆಗಳಲ್ಲಿ ಮಾಡ್ತಾಯಿರ್ತಾರೆ. ಓಪನ್ನಾಗಿ ಮಾಡೋಂಗಿಲ್ಲ, ಬ್ರಿಟಿಷರಿಗೆ ಗೊತ್ತಾಗುತ್ತೆ ಅಂಥೇಳಿ. ಅದಕ್ಕೆ ಆ ಗುಹೆ ಸಿದ್ಧತೆಗಳನ್ನು ಹೇಗೆ ತೋರಿಸಿದ್ದಾರೆ ನೋಡಿ. ಈ ಅಲ್ಲಿ ಕಂಬಾರರು ನೀವು ಕಬ್ಬಣ ಇದನ್ನು ಮಾಡೋದು, ಕತ್ತಿ ರೆಡಿ ಮಾಡ್ತಕ್ಕಂಥದ್ದು, ಆಮೇಲೆ ಅವರಿಗೆ ಮೀಟಿಂಗ್ಗಳು ಮಾಡ್ತಕ್ಕಂಥದ್ದು ಎಲ್ಲ ಗೌಪ್ಯವಾಗಿರಬೇಕಲ್ಲ, ಅದಕ್ಕೆ ಗುಹೆಯಲ್ಲೇ ಎಲ್ಲ ಮಾಡ್ತಾಯಿರ್ತಾರೆ. ಅದನ್ನು ಕೂಡ ಸೃಷ್ಟಿ ಮಾಡಿದ್ದಾರೆ. ಆಮೇಲೆ ನೀವು ಸೈನಿಕರನ್ನ ರೆಡಿ ಮಾಡ್ತಕ್ಕಂಥದ್ದು, ಅವರಿಗೆ ಟ್ರೈನಿಂಗ್ ತರಬೇತಿ ಕೊಡ್ತಕ್ಕಂಥದ್ದು, ಈ ಎಲ್ಲವೂ ಇದು ಕೆಲವು ಸಿನಿಮಾಗಳಲ್ಲಿ ನೋಡಿದ್ದೀವಿ, ಕೆಲವರು ಹೇಳಿದ್ದಾರೆ, ಕೆಲವು ಓದಿದ್ದೀವಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿ ಹಂತ ಹಂತದಲ್ಲೂ ಕೂಡ ಪ್ರತಿಯೊಂದು ಹಂತವನ್ನು ಕೂಡ ತುಂಬ ನೈಜವಾಗಿ, ತುಂಬ ಸೂಕ್ಷ್ಮವಾಗಿ ಇತಿಹಾಸಕ್ಕೆ ಎಲ್ಲೂ ಕುಂದು ಬರದಂತೆ ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ಅದನ್ನು ನೋಡಲೇಬೇಕಾದ ಜಾಗ. ಆ ಥರ ಇದು ನೋಡಿ, ಇದೆಲ್ಲವನ್ನು ನಿಮಗೆ ಅವರು ಒಂದು ಇದು ಗುಹೆ ತೀರಾ ಒಳ ಒಳಗೆ ಒಳ ಒಳಗೆ ಹಾಗೆ ಹೋಗ್ತಾ ಇರ್ತೀವಿ ರೀ. ಅದು ನಮಗೆ ಇಲ್ಲಿ ಅವರು ಬಿಲ್ಲು ಬಾಣಗಳನ್ನ ರೆಡಿ ಮಾಡೋದು, ಆಮೇಲೆ ಕತ್ತಿಗಳನ್ನ ರೆಡಿ ಮಾಡೋದು, ಬಂದೂಕು ನೋಡಿ ತುಪಾಕಿಗಳನ್ನು ರೆಡಿ ಮಾಡೋದು, ಮದ್ದು ಗುಂಡುಗಳನ್ನ ರೆಡಿ ಮಾಡೋದು, ಎಲ್ಲವೂ ಕೂಡ ಹೇಗೆ ಹೇಗೆ ಸಿದ್ಧತೆ ಮಾಡ್ಕೊಂಡಿದ್ರು ಅವತ್ತು ಅನ್ನೋದನ್ನು ತುಂಬ ನಿಮಗೆ ಈಸಿ ಅಂದರೆ ವಿಸಿಬಲ್, ನೋಡಿದರೆ ಹೇಗೆ ಅರ್ಥ ಆಗುತ್ತೆ ಅಂದರೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ, ಹೀಗೆ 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 ಅಂಥೇಳಿ. ಇವು ನಿಮ್ಮ ಏನಂತೀರ ಅದಕ್ಕೆ ಕತ್ತಿ ಇದು ಬರ್ತದೆ ಇದಕ್ಕೆ, ಅವನ್ನೆಲ್ಲ ರೆಡಿ ಮಾಡ್ತಕ್ಕಂಥದ್ದು. ಇದು ಕಂಬಾರ ಕೆಲಸ ನೋಡಿ, ಬಡಿಯೋದು, ತಡೆಯೋದು, ತಟ್ಟೋದು, ಕಬ್ಬಣ ಅವೆಲ್ಲ ಹಂಗೆ ಸೇಮ್ ಸೃಷ್ಟಿ ಮಾಡಿದ್ದಾರೆ. ಅದು ಕಲೆಗಾರರ ಕಲಾತ್ಮಕತೆ, ಕಲೆ ಅಂತ. ಹಾಗೆ ಮುಂದೆ ಹೋಗ್ತಾ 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 ನಿಮಗೆ ಇನ್ನೂ ಈ ಊರಲ್ಲಿ ಮೊದಲು ಈ ಕಂಬಾರರು ಬಳಸ್ತಕ್ಕಂಥ ವಸ್ತು ಇದು. ಅಂದರೆ ಬೆಂಕಿ ಕಾಯಿಸೋಕ್ಕೆ, ಬೆಂಕಿನ ಕಾಯಿಸಿ ಅದನ್ನು ನಿಮಗೆ ಹೇಗೆ ಬೇಕೋ ಹಾಗೆ ರೆಡಿ ಮಾಡ್ಕೊಳ್ಳುವಂಥದ್ದು. ಹೀಗೆ ಮುಂದೆ ಹೋಗ್ತಾ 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 ಅವರು ಇದಿಷ್ಟು ಈಗ ಮೊದಲನೇ ಭಾಗದಲ್ಲಿ. ಇನ್ನು ಮುಂದಿನ ಭಾಗದಲ್ಲಿದೆ, ಮತ್ತೆ ನೋಡಿ, ಎಲ್ಲವನ್ನೂ ವಿವರವಾಗಿ ತೋರಿಸ್ತೇವೆ.
ನಿಮ್ಮ ಗಡಿನುಡಿ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.